ನೋ ಡಿಮಾಂಡ್ ಫಾರ್ ದಿ ಗ್ರಾಂಟ್ ಕ್ಯಾನ್ ಬಿ ಮೇಡ್ ಎಕ್ಸೆಪ್ಟ್ ಆನ್ ದಿ ರೆಕಮೆಂಡ್ ದಿ ಪ್ರೆಸಿಡೆಂಟ್ ಆಫ್ ದಿ ಸ್ಟೇಟ್ಮೆಂಟ್ ಗಿವನ್ ಅಬೋ ಈಸ್ ಆರ್ ಆರ್ ಕರೆಕ್ಟ್ ಅಂತ ಹೇಳಿ ಕೇಳಿದ್ದಾರೆ ಇದು ಬಂದ್ಬಿಟ್ಟು ಪಾಲಿಟಿ ಕ್ವಶನ್ ಆಗುತ್ತೆ ಇಲ್ಲಿ ಆರ್ಟಿಕಲ್ ನೂರ ಹನ್ನೆರಡು ಮತ್ತು ನೂರ ಹದಿಮೂರ ಬಗ್ಗೆ ಮಾತಾಡ್ತಾ ಇದ್ದಾರೆ ಸೊ ನೂರ ಹನ್ನೆರಡರಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ ದ ಪ್ರೆಸಿಡೆಂಟ್ ಶಾಲ್ ಇನ್ ರೆಸ್ಪೆಕ್ಟ್ ಆಫ್ ಎವ್ರಿ ಫೈನಾನ್ಷಿಯಲ್ ಇಯರ್ ಕಾಸ್ಟ್ ಬಿ ಲೇಡ್ ಬಿಫೋರ್ ಬೋತ್ ದಿ ಹೌಸ್ ಆಫ್ ದಿ ಪಾರ್ಲಿಮೆಂಟ್ ಸ್ಟೇಟ್ಮೆಂಟ್ ಆಫ್ ಎಸ್ಟಿಮೇಟ್ ರಿಸಿಪ್ಟ್ಸ್ ಎಕ್ಸ್ಪೆಂಡಿಚರ್ ಅದೇ ರೀತಿ ಅದೇ ರೀತಿಯಾಗಿ ಆರ್ಟಿಕಲ್ ನೂರ ಹನ್ನೆರಡರಲ್ಲಿ ಎಲ್ಲೂ ಯೂನಿಯನ್ ಫೈನಾನ್ಸ್ ಮಿನಿಸ್ಟರ್ ಆನ್ ಬಿಹಾಫ್ ಆಫ್ ಪ್ರೈಮ್ ಮಿನಿಸ್ಟರ್ ಅಂತ ಹೇಳಿ ಬರೆದಿಲ್ಲ ಸೊ ಇದು ಸ್ವಲ್ಪ ಕಾಂಟ್ರಡಿಕ್ಟರಿ ಸ್ಟೇಟ್ಮೆಂಟ್ ಆಗುತ್ತೆ ಎರಡನೇ ಆದರೆ ನೋ ಡಿಮಾಂಡ್ ಫಾರ್ ಗ್ರಾಂಟ್ ಶಲ್ ಬಿ ಮೇಡ್ ಅಕ್ಸೆಪ್ಟ್ ಆನ್ ದಿ ರೆಕಮೆಂಡೇಶನ್ ಆಫ್ ದಿ ಪ್ರೆಸಿಡೆಂಟ್ ಇದು ಕರೆಕ್ಟ್ ಆಗುತ್ತೆ ಸೊ ಎರಡನೇ ಸ್ಟೇಟ್ಮೆಂಟು ಕರೆಕ್ಟ್ ಆಗುತ್ತೆ ಒಂದೇ ಸ್ಟೇಟ್ಮೆಂಟು ಕಾಂಟ್ರಡಿಕ್ಟರಿ ಇದೆ ಆದರೆ ಯು ಪಿ ಎಸ್ ಸಿ ಆನ್ಸರ್ ಕೀ ಪ್ರಕಾರ ಇವೆರಡೂ ಸ್ಟೇಟ್ಮೆಂಟ್ಗಳು ಕರೆಕ್ಟ್ ಇದ್ದಾವೆ ಸೊ ಆನ್ಸರ್ ಬಂದುಬಿಟ್ಟು ಸಿ ಆಗುತ್ತೆ ಸರಿ ಹಾಗಾದರೆ ನೆಕ್ಸ್ಟ್ ಕ್ವಶನನ್ನ ನಾಳೆ ನೋಡೋಣ ಥ್ಯಾಂಕ್ ಯು